50,000, 2,50,000, 250, 250, 250, 250, 250, 250, ₹3.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಶ್ರೀರಾಮ್ ಫೈನಾನ್ಸ್ ಅವರು ಇಲ್ಲಿ ಬಿಡ್ಡಿಂಗ್ ಮಾಡ್ತಾ ಇದ್ದಾರೆ ಕಾರ್ಗಳದ್ದು.
250 ₹3.
ನೋಡೋಣ ಯಾವ ಥರ ಇರುತ್ತೆ ಇದು, ಪ್ರೋಸೆಸಿಂಗ್ ಯಾವ ಥರ ಇರುತ್ತೆ, ಬನ್ನಿ ನೋಡೋಣ.
10,000 ರೂಪಾಯಿ ಸರ್, ಬಂದರೆ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ 5,000,
ತುಂಬಾ ಜನ ವಿಡಿಯೋ ನೋಡ್ಕೊಂಡು ಬಂದಿದ್ದಾರೆ. ಇಲ್ಲಿ ನೋಡಿ ಬಿಡ್ಡಿಂಗಿಗೆ ಅಂತ. ನೋಡಿ ಇವಾಗ ಬಿಡ್ಡಿಂಗ್ ಆಗ್ತಾ ಇದೆ.
2001 2,50,000ಕ್ಕೆ ಅವ್ರು ಬಿಡ್ ಮಾಡೋರೆ. 2.60ಕ್ಕೆ ಯಾರನ್ನ ಇದ್ದೀರಾ ಅಂತ ಕೇಳ್ತಾ ಇದೀನಿ. ಅಂದ್ರೆ 10,000 ಬಿಟ್ಟು 2,60,000, 2,60,000, 2.60, 2.60, 2.60, 2.60, 2.60, 2.60, 2,60,000. ನೋಡಿ, ಈ ತರ ಬಿಟ್ ಮಾಡಿ 2.60ಕ್ಕೆ ಅವ್ರು ಬಿಡ್ ಮಾಡೋರೆ.
ನೋಡಿ ಈ ಥರ ಬಿಡ್ಡಿಂಗ್ ಆಗುತ್ತೆ.
10,000 ಜಂಪಿಂಗ್, 2.70, 2,70,000, 270, 270, 270, 270, 2,70,000, 2.72 ಅಂದ್ರೆ 2.60ಕ್ಕೆ ಅವ್ರು ಕೇಳಿದ್ರು.
ಪಾಪ ತಗೊಳೋರ್ ತಗೋತಾರಣ್ಣ, ಬಿಡ್ ಮಾಡ್ಬೇಡ್ರಿ ಯಾರು ಹೋಗ್ಲಿ. ಆರಾಮಾಗಿ ತಗೊಳ್ಳಿ.
2.70ಕ್ಕೆ ಯಾರನ್ನ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ.
ಪಾಪ ತಗೊಳೋರ್ ತಗೋತಾರೆ, ಯಾರು ಬಿಡ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ತಾ ಇದೀನಿ ಅಂತೆ.
2,70,000, 2,70,000, 270, 270 ಬಿಡ್ ಮಾಡಿ ಸರ್. ಯಾರಿಗೂ ಗಾಡಿ ಏನು ಕನ್ಫರ್ಮ್ ಮಾಡಲ್ಲ. 2.70ಕ್ಕೆ 2.80, 2.80ಕ್ಕೆ 2.90, 3 ಲಕ್ಷ, 3 ಲ್ಯಾಕ್, 2.90, 3, 2.90ಕ್ಕೆ ಅವ್ರೆ 3 ಲಕ್ಷಕ್ಕೆ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ. 3 ಲಕ್ಷ, 3 lakh, 3 lakh, 3 lakh, 3 lakh first, 3 lakh, 3 lakh, 3 lakh, 3 lakh second, 3 lakh, 3 lakh. Sold ಅಥವಾ ಹೋಲ್ಡ್. ಸೋಲ್ಡ್ ಅಂದ್ರೆ ಗಾಡಿ ಕನ್ಫರ್ಮ್ ಮಾಡ್ತೀನಿ ಅಂತ, ಹೋಲ್ಡ್ ಅಂದ್ರೆ ಗಾಡಿ ಹೋಲ್ಡ್ ಆಗಿದೆ ಅಂತ. ಎಲ್ಲ ಗಾಡಿಗಳು 1 ಅವರ್ ಅಥವಾ 2 ಅವರ್ಸ್ ಅಲ್ಲಿ ಗಾಡಿ ಕನ್ಫರ್ಮ್ ಮಾಡುತ್ತೆ. ಓಕೆನಾ? ಈಗ ರಿಯಲ್ ಆಕ್ಷನ್ ಸ್ಟಾರ್ಟ್ ಆಗುತ್ತೆ. ಸುಮ್ಮನೆ ಬಿಡ್ ಮಾಡ್ಬೇಡಿ, ಗಾಡಿ ಇಂಟ್ರೆಸ್ಟ್ ಇದ್ರೆ ಮಾತ್ರ ಬಿಡ್ ಮಾಡಿ.
ಸ್ವಲ್ಪ ಸೈಡ್ ಬರ ಗಾಡಿ ಕಾಣ್ತಾ.
ಸ್ವಲ್ಪ ಸೈಡ್ ಬನ್ನಿ ಸರ್, ಗಾಡಿ ಕ್ರಾಸ್ ಮಾಡುತ್ತೆ.
ನೋಡಿ ಈ ಥರ ಡೆಮೋ ಮಾಡಿದ್ರು. ಇವಾಗ ಡೆಮೋ ಆದಮೇಲೆ ನೆಕ್ಸ್ಟು ಇವಾಗ ಪ್ರೋಸೆಸಿಂಗ್ ಸ್ಟಾರ್ಟ್ ಆಗುತ್ತೆ.
ಸೈಡ್
ಯಾರು ಬೇಕಾದರೂ ಬಿಡ್ ಮಾಡ್ಬೋದು. ತುಂಬಾ ಜನ ಬಂದಿದ್ದಾರೆ ಇಲ್ಲಿ.
ಒಂದ್ ಸೈಡ್ ಬನ್ನಿ ಸರ್.
ಬ್ಲಾಗರ್ ಅಣ್ಣ ನೀವು? ಮತ್ತೆ ರಿಯಲ್ ಆಗಿ ಮಾಡಿ ಅಣ್ಣ ಪಾಪ.
ನೋಡೋಣ ಹೆಂಗಿರುತ್ತೆ ಅಂತ. ಖಂಡಿತ
ಅಲ್ಲ, ರಿಯಲ್ ಆಗಿ ಇರೋದನ್ನ ಹೇಳಿ, ಈಗ ಮಾಡಿದ್ರು ಅಂತ ಹೇಳಿ ಹೋಗ್ಲಿ.
ಖಂಡಿತ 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 ನೋಡೋಣ. ಇಲ್ಲಾರೋ ಬಂದಿದ್ದಾರೆ, ಅವ್ರದ್ದು ಅನಿಸಿಕೆ ತಿಳ್ಕೊಳೋಣ. ಸರ್, ನಿಮಗೆ ಏನಾಯ್ತು? ಎಲ್ಲಾದರೂ ಏನಾದರೂ ಆಯ್ತಾ?
ಎಲ್ಲೇನಂತ ಹೇಳ್ತಾರೆ ಸರ್, ಎಕ್ಸ್ಚೇಂಜ್ ಇಲ್ಲಿ ಶ್ರೀರಾಮ್ ಅವ್ರು ಸೀಜಿಂಗ್ ಗಾಡಿ ಅಂತ ಅನ್ಕೊಂಡ್ಬಿಟ್ಟು ಎಲ್ಲ ಜನ ಎಲ್ಲೆಲ್ಲಿಂದನೋ ಬಂದಿದ್ದಾರೆ.
ಸರ್, ಇದೇ ಗಾಡಿ ರಿಯಲ್ ಆಕ್ಷನ್ ಮಾಡ್ತೀನಿ
ಓಕೆ
ಇಲ್ಲಿ ನೋಡ್ರೆ ಬಲ್ಲಿ ವರುಣ ಮೋಟರ್ಸ್ ಅಲ್ಲಿ ನಿಂತಿರೋ ಗಾಡಿಗಳನ್ನ, ಎಕ್ಸ್ಚೇಂಜ್ ಗಾಡಿಗಳನ್ನ ಹರಾಜಿ ಕೂಗಕ್ಕೆ ಕರ್ದಿರೋದಿಲ್ಲ.
ರಿಯಲ್ ಆಕ್ಷನ್ ಮಾಡ್ತೀನಿ ಸರ್. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಬುಕ್ ಮಾಡಿ. ಓನರ್ 36 ಬಿಟ್ ಮಾಡ್ತಿರೋದು, ರಿಲೀಸ್ ಆಗಿದ್ದು ಸುಮ್ಮನೆ ಅಲ್ಲ.
ಓಕೆ ಓಕೆ
ಯಾವ್ದೆಲ್ಲ 5 ವರ್ಷ ಹಿಂದ್ಗಡೆ ಇರೋ ಗಾಡಿಗಳು ಇವೆಲ್ಲಾನು.
ಇಂಟ್ರೆಸ್ಟ್ ಇದ್ರೆ ಬುಕ್ ಮಾಡಿ. TN 10 BH 7749, Maruti Alto
ಆಯ್ತು. ಆಲ್ಮೋಸ್ಟ್ ಯಾವುದು ಹಳೆ ಗಾಡಿಗಳೇ ಇದೆ, ಹೊಸ
ಎಲ್ಲ ಹಳೆ ಗಾಡಿಗಳೇ, ಸೀಜಿಂಗ್ ಗಾಡಿ ಯಾವ್ದು ಇಲ್ಲ ಇಲ್ಲಿ.
ZXI automatic version
ಸೀಸಿಂಗ್
ಎಲ್ಲಾನು
option ಇದು.
ಗಾಡಿಗಳು ಯಾವುದು ಇಲ್ಲ ಅಂತ ಹೇಳ್ತಾರೆ.
2008 ಮಾಡಲ್ ಸರ್ ಇದು.
ನೋಡೋಣ ಹೆಂಗಾಗುತ್ತೆ ಇದ್ರದ್ದು.
ಅಲ್ಲ,
ಓಕೆ
50,000 ಓಡಿರುವಂತ ಗಾಡಿ, ಸಿಂಗಲ್ ಓನರ್, FC ಮತ್ತೆ ಇನ್ಶೂರೆನ್ಸ್ ರನ್ನಿಂಗ್ ಇರುವಂತ ಗಾಡಿ, ಒರಿಜಿನಲ್
ಬ್ಲಾಕ್ ಮಾಡೋರು ಕರೆಕ್ಟಾಗಿ ಬ್ಲಾಕ್ ಮಾಡಿದ್ರೆ ಜನಗಳು ಅಟ್ಲೀಸ್ಟ್ ಎಲ್ಲೆಲ್ಲಿಂದನೋ ಬಂದಿದ್ದಾರೆ.
ಓಕೆ
ಡಾಕ್ಯುಮೆಂಟೇಶನ್ ಟ್ಯಾಕ್ಸ್ ಇರುವಂತ ಗಾಡಿ.
ಕೆಂಗೇರಿಯಿಂದ, ಜಿಗಣಿಯಿಂದ, ಎಲೆಕ್ಟ್ರಾನ್ ಸಿಟಿಯಿಂದ ಬಂದಿದ್ದಾರೆ.
ಯಾರಾದ್ರೂ TN passing ತಗೊಂಡ್ರೆ ಇಂಟ್ರೆಸ್ಟ್ ಇದ್ರೆ ಬಿಡ್
ಓಕೆ
ಪಾಪ ಅವ್ರಿಗೆ ಅಟ್ಲೀಸ್ಟ್ ಬಂದ್ಬಿಟ್ಟು ಸುಮ್ಮನೆ ಇವ್ ನೋಡ್ಬೇಕಲ್ಲ ಅಂತ ನೋಡ್ಕೊಂಡ್ಬಿಟ್ಟು ಹೋಗಕ್ ಬಂದಿರೋದು ಅವ್ರು ಅಷ್ಟೇ.
ಮಾಡ್ಬೋದು ಸರ್. 3 ಲಕ್ಷ, 3 ಲಕ್ಷಕ್ಕೆ ಯಾರನ್ನ ಇಂಟ್ರೆಸ್ಟ್ ಇದ್ರೆ ಬಿಡ್ ಮಾಡಿ.
ಅವರು
3 lakh, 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 250.
ತುಂಬಾನೇ ಜನ ಬಂದಿದ್ದಾರೆ. but ಏನಂತಂದ್ರೆ ಇದು seizing ಗಾಡಿ ಅಂತ ಬಂದರೆ ಆಲ್ಮೋಸ್ಟ್ ಸೀಸಿಂಗ್ ಗಾಡಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಯಾರಾದ್ರೂ TN passing ನಿಮಗೆ 19 ಮಾಡಲು Alto K10 VXI 3 lakh, 3 lakh, 3 lakh, 3 lakh, 250, 2,50,000.
ನೋಡೋಣ ಯಾವ ಥರ ಇದೆ ಅಂತ. ಬನ್ನಿ ನೋಡಿದ್ರೆ ಇವಾಗ ಬಿಡ್ಡಿಂಗ್ ಸ್ಟಾರ್ಟ್ ಆಗಿದೆ, ಯಾವ ಥರ ಇದೆ ನೋಡೋಣ.
ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಬಿಡ್ ಮಾಡಿ. 2.50, 250, 250, 250, 250, 2 lakh, 2 lakh, 2 ಲಕ್ಷಕ್ಕಿದ್ರೆ ಬಿಟ್ ಮಾಡಿ. TN passing, ಇದಕ್ಕಿಂತ ಕಮ್ಮಿ ಬಿಟ್ ಮಾಡಲ್ಲ. 19 ಮಾಡಲ್ ಸರ್, ಮಾರ್ಕೆಟ್ ಅಲ್ಲಿ ಬೇರೆ ರೇಟ್ ಇದೆ. ಇಲ್ಲ ಇಲ್ಲ, ಅವ್ರು ಯಾರನ್ನ ಕರೀತಾ ಇದ್ದೀರಾ? ಇದೀರಾ ಗಾಡಿ? 2 ಲಕ್ಷ ಇದ್ದವ್ರು ಬಿಟ್ ಮಾಡಿ. 2 lakh, 2 lakh, 2 lakh, 2 lakh, 2 lakh, 2 lakh, 2 lakh. ಯಾರಿಲ್ಲ 2 ಲಕ್ಷಕ್ಕೆ? 19 ಮಾಡಲು Maruti Alto K10, original document, ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇರೋಂಥ ಗಾಡಿ. ಯಾರಿಲ್ಲ ಸರ್ 2 ಲಕ್ಷಕ್ಕೆ? 2 lakh, 2 lakh, 2 lakh. AMT version sir, automatic vehicle, automatic vehicle, update document ಇರುವಂತ ಗಾಡಿ ಮಾರುತಿ ಆಲ್ಟೋ K10, 2 lakh ಇದೀರಾ? 2 ಲಕ್ಷ, 2 lakh, 2 lakh, 2 lakh, no bid.
ಈ ಥರ ನಡೆಯುತ್ತೆ. ಒಂದೊಂದೇ ಕಾರ್ಗಳು ತರ್ತಾರೆ, ಒಂದೊಂದೇ ಕಾರ್ಗಳು ತಂದ್ಬಿಟ್ಟು ಇಲ್ಲಿ ಮುಂದೆ ನಿಲ್ಲಿಸ್ತಾರೆ. ಮುಂದೆ ನಿಲ್ಲಿಸ್ಬಿಟ್ಟು ನೆಕ್ಸ್ಟು ಇದನ್ನು ಮಾಡ್ತಾರೆ, ಇಲ್ಲಿ ಬಿಟ್ ಕೂಗ್ತಾರೆ. ನೋಡಿ, ಗಾಡಿಗಳು ಬರ್ತಾ ಇದೆ. ತುಂಬಾ ಜನ ಬಂದಿದ್ದಾರೆ, ಬಟ್ ಡಿಸಪಾಯಿಂಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಇಲ್ಲಿ. ನೋಡೋಣ ಬನ್ನಿ, ಇದು ಯಾವ ಥರ ಬಿಡ್ಡಿಂಗ್ ಆಗುತ್ತೆ ಅಂತ.
Lot number 61 ನೋಡಿ, ಲ್ಯಾಪ್ಸ್ ಇದೆ, ಲೈಫ್ ಟೈಮ್ ಟ್ಯಾಕ್ಸ್ ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇರೋಂಥ ಗಾಡಿ.
ಇದು ನೋಡಿ, ಈ ಥರ ಎಲ್ಲ ಗಾಡಿಗಳ್ದು ಇದನ್ನ ಹೇಳ್ತಾರೆ, ಎಲ್ಲ ಗಾಡಿದು ಏನೇನು ಅಪ್ಡೇಟ್ ಇದೆ ಅದೆಲ್ಲ ಹೇಳ್ತಾರೆ.
2015 ಮಾಡಲ್ ನಿಸ್ಸಾನ್ ಟೆರಾನೋ ಬಿಟ್ ಮಾಡಿ. 5 ಲಕ್ಷ, 5 ಲ್ಯಾಕ್, 5 ಲಕ್ಷ ಕಾರಣ ಗಾಡಿ ತೋರಿಸಿ ಸರ್ ಒಂಚೂರು, ಗಾಡಿ ಕೂತಿರೋರು ಅಥವಾ ನೋಡ್ಲಿ ಅಂತ. Single owner vehicle, diesel variant vehicle, 5 lakh. ಕೇಳಿಸ್ತಿದ್ಯಾ? 5 ಲಕ್ಷ ಯಾರಂದ್ರೆ ಬಿಟ್ ಮಾಡಿ. 5 lakh, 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 4 lakh, 4 ಲಕ್ಷಕ್ಕೆ ಯಾರನ್ನ ಇದ್ರೆ ಬಿಟ್ ಮಾಡಿ. ಗಾಡಿ ನೋಡಿದ್ರಲ್ಲ, 15 ಮಾಡೋ ನಿಸ್ಸಾನ್ ಟೆರಾನೋ ಅದು, ಡೀಸೆಲ್ ವೇರಿಯಂಟ್ ವೆಹಿಕಲ್, ನಿಸ್ಸಾನ್ ಕಂಪ್ನಿದು, ಇನ್ಸೂರೆನ್ಸ್ ಮಾತ್ರ ಲ್ಯಾಪ್ಸ್ ಆಗಿದೆ, single owner, life time tax pay ಆಗಿರುವಂತ ಗಾಡಿ, white board vehicle, single owner vehicle, 4 lakh, 4 lakh, 4 lakh, 4 lakh, 350, 3,50,000, 3,50,000 ಇದ್ರೆ ಬಿಟ್ ಮಾಡಿ. 350, 350, 350, 350, ಮೂರುವರೆಗೆ ಇದ್ದೀರಾ? ಇದಕ್ಕಿಂತ ಕಮ್ಮಿ ಬಿಟ್ ಮಾಡಲ್ಲ. 15 ಮಾಡ್ಲು, ಮೂರುವರೆ, 350. ಓಕೆ, 3 ಲಕ್ಷ ಇದ್ದೀರಾ? 3 ಲಕ್ಷ ಇಂಟ್ರೆಸ್ಟ್ ಇದ್ರೆ ನೀವು ಕೊಟ್ಟಿರೋಂಥ ಬಿಟ್ಟ ಮೇಲೆತ್ತಿ.
ನೋಡಿ, ಈ ಥರ ಆಗ್ತಾ ಇದೆ. ಓಕೆನಾ?
3 ಲಕ್ಷ. ಸ್ವಲ್ಪ ಸೈಡ್ ಬನ್ನಿ ಸರ್ ಪ್ಲೀಸ್. ಇಲ್ಲ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಕ್ಯಾಟ್ಲಾಗ್ ತಗೊಂಡಿರೋರು ಬಿಟ್ಟು ಸ್ವಲ್ಪ ಮಿಕ್ದವ್ರ ಸೈಡ್ ಬಂದ್ರೆ ಖಂಡಿತ ಕಾಣುತ್ತೆ. ಕ್ಯಾಟ್ಲಾಗ್ 30, 35 ಹೋಗಿದೆ ಅಷ್ಟೇ, ಜನ ಜಾಸ್ತಿ ಇದ್ದಾರೆ.
ಈ ಥರ ಬಿಡ್ಡಿಂಗ್ಗಳು ನಡೆಯುತ್ತೆ ಇಲ್ಲಿ.
3 ಲಕ್ಷ
ಬಿಡ್ಡಿಂಗ್ ಆಗಿಲ್ಲ ಅಂತಂದರೆ ನೆಕ್ಸ್ಟ್ ಗಾಡಿಗಳು ಬರುತ್ತೆ, ಗಾಡಿಗಳು ಬರ್ತಾ ಇರುತ್ತೆ. ಗಾಡಿಗಳು ಒಂದೊಂದೇ ಗಾಡಿಗಳು ಬಿಡ್ಡಿಂಗ್ ಬಂದು ಪಾಸ್ ಆಗುತ್ತೆ. ಇಷ್ಟ ಇದ್ದವರು ತಗೋಬೋದು, ಇಲ್ಲ ಅಂತಂದವರು ನೋಡ್ಬೋದು, ನೆಕ್ಸ್ಟ್ ಗಾಡಿಗಳನ್ನ ನೋಡ್ತಾರೆ. ಕೆಲವು ಗಾಡಿಗಳಿಗೆ ಒಂದು ಸ್ವಲ್ಪ ಬೇಡಿಕೆ ಇದೆ ಅಂತಲೇ ಹೇಳ್ಬೋದು.
ಸರ್, 2 ಲಕ್ಷ, 2 ಲಕ್ಷದಿಂದ ಸ್ಟಾರ್ಟ್ ಮಾಡೋಣ, ಇದಕ್ಕಿಂತ ಕಮ್ಮಿ ಇಲ್ಲ. 2 ಲಕ್ಷ ಅಲ್ಲಿದ್ರೆ 10,000 ಜಂಪಿಂಗ್ 2.10, 2.10ಕ್ಕೆ ಅವ್ರೆ 2.20, 2.20, 2.10ಕ್ಕೆ ಅವ್ರು ಬಿಡ್ ಮಾಡೋರು 2.20 ಇದ್ರೆ ಬಿಟ್ ಮಾಡಿ.
ನೋಡಿ, ಮತ್ತೊಂದು car ಇವಾಗ ಬಂದಿದೆ.
2.20ಕ್ಕೆ ಅಲ್ಲವ್ರೆ 2.30, 2.30, 2.30, 2.30, 2.30, 2.30, 2.30, 10,000 ಜಂಪಿಂಗ್. 2.20ಕ್ಕೆ ಅವ್ರೆ 2.30ಕ್ಕೆ ಅವ್ರೆ 2.40, 2,40,000, 240, 240, 240 ಇದ್ರೆ 250, 2.50, 250, 250, 2,40,000ಕ್ಕೆ ಅವ್ರೆ 2,50,000, 250, 250, 250 ಇದ್ರೆ 260,
ಕೂಗಿ ಆದಮೇಲೆ ನೋಡಿ ಲಾಸ್ಟಲ್ಲಿ ಯಾರಿಗಾಗುತ್ತೋ ಅವರಿಗೆ ಕಾರ್ನ ಇದು ಮಾಡ್ತಾರೆ.
70, first car 270, 270, 270, 270, 270, second car 2,60,000ಕ್ಕೆ ಬಿಡ್ ಮಾಡೋರು 2.70 ಕೇಳ್ತಾ ಇದ್ರಿ. 2,70,000, 270, 270, 270.
ಇಲ್ಲಿ ಕಸ್ಟಮರ್ ಒಬ್ಬರು ಬಿಡ್ಡಿಂಗಲ್ಲಿ ಕೂಗಿದ್ರು, ಅವ್ರದ್ದು ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ. ಸರ್ ಹೇಳಿ ಸರ್, ಹೆಂಗೆ ಅನ್ನಿಸ್ತದೆ?
ಪರವಾಗಿಲ್ಲ. ಇವತ್ತು ನಾನು ನಮ್ಮದು ಯೂಟ್ಯೂಬ್ ಆ್ಯಡಲ್ಲಿ ನೋಡಿದ್ದು ನಾವು ನಿಮ್ಮದು ಇದನ್ನು ಶ್ರೀರಾಮ್ ಫೈನಾನ್ಸ್ದು ಆ್ಯಡಲ್ಲಿ ಅಂತ ಜಸ್ಟ್ ಪಾರ್ಟಿಸಿಪೇಟ್ ಮಾಡೋಕ್ಕೆ ಬಂದಿದ್ದೆ ಇವತ್ತು.
ಓಕೆ, ಹಾಂ ಹಾಂ, ಓಕೆ,
ಆಫರಲ್ಲಿ ಟುಡೇ ಫೆಸ್ಟಲ್ಲಿ ಫಸ್ಟ್ ಅಂತ ನೋಡ್ದು.
ಹಾಂ ಹಾಂ ಹಾಂ, ಓಕೆ
ಸೊ ಬಿಡ್ಡಿಂಗ್ ಮಾಡಿದ್ದೀವಿ, ನೋಡೋಣ, ಚೆನ್ನಾಗಿದೆ ಅನಿಸ್ತಾ ಇದೆ. ವರ್ಕೌಟ್ ಆಗಿರ್ಬೋದು ಬಿಡ್ಡಿಂಗ್ ಪಾರ್ಟಿಸಿಪೇಟ್ ಮಾಡಿರೋದ್ರಲ್ಲಿ.
ಓಕೆ ಸರ್. ಇವಾಗ ಸಪೋಸ್ ಇವಾಗ ನೀವು ಬಿಡ್ ಮಾಡಾದ್ಮೇಲೂ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ರಿಟರ್ನ್ ಮಾಡ್ಕೋಬೋದಾ?
ಅದು ಕಂಡೀಷನ್ಸ್ ಇಲ್ಲ, ಅದೇನು ಕೇಳಿಲ್ಲ, ಅದನ್ನು ಜಸ್ಟ್ confirm ಮಾಡ್ಬೇಕು.
Okay
ಇನ್ನು ನಾವು ಇನ್ನೂ ಕನ್ಫರ್ಮ್ ಮಾಡಿಲ್ಲ, ಅವ್ರು ಇನ್ನೂ confirm ಮಾಡಿಲ್ಲ ಅಂತ ಏನು ಅಂತ ಗೊತ್ತಾಗತ್ತೆ.
okay okay okay
ಆಮೇಲೆ ಫೈನಲ್ ಆದಮೇಲೆ ಏನು ಅಂತ ಕನ್ಕ್ಲೂಷನ್ ಬರ್ತದೆ. ಅವ್ರು ಕನ್ಫರ್ಮ್ ಮಾಡ್ಬೇಕು ಈಗ ನಾವು ಕೂಗಿರೋ rate.
okay sir, thank you.
Thank you.
Okay ಸ್ನೇಹಿತರೆ, ತುಂಬಾ ಜನ ಬಂದಿದ್ದಾರೆ ಇಲ್ಲಿಗೆ. ಇಲ್ಲಿ ನೋಡಿ, ತುಂಬ ಅಂದರೆ ತುಂಬಾ ಜನ ಬಂದಿದ್ದಾರೆ ಬಿಡ್ಡಿಂಗ್ ಮಾಡೋಕ್ಕೆ. ಬಿಡ್ಡಿಂಗ್ ನಡೀತಾ ಇದೆ. ಕೆಲವರಿಗೆ ಇಷ್ಟ ಆಗಿದೆ, ಕೆಲವ್ರಿಗೆ ಇಷ್ಟ ಆಗಿಲ್ಲ.
ಟೂ ವೀಲರ್ಗಳು ಯಾರಿದ್ದಾರೆ, ಕಾರ್ಗಳು ನಿಂತಿರ್ತೀರ, ದಯವಿಟ್ಟು ನಿಂತ್ಕೊಳ್ಳಿ.
ಇಲ್ಲಿ ನೋಡಿ ಅಂತಲೇ ಹೇಳ್ಬೋದು. ಓಕೆನಾ ಸ್ನೇಹಿತರೆ, ತುಂಬಾ ಲೇಟ್ ಆಗುತ್ತೆ ಇದು ಬಿಡ್ಡಿಂಗ್ ಎಲ್ಲ ನಡೆಯೋದು. ಹಾಗಾಗಿ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Okay, bye bye.
Maruti Alto K10 VXI.